ಸಹ ನಮ್ಮೂರಲ್ಲೇ ಇದ್ದವ ಅವ, ಹಾಗಾಗಿ ಒಡನಾಟ ಉಂಟು ಅಂತ ಮಾತಾಡ್ಸಿದ್ ನಾನು, ಸುಮ್ಮನೆ ಅಲ್ಲ. ಹಾ, ನೀ ಬೇರೆ ತಪ್ಪು ಬೇಡ ಮತ್ತೆ.
ಛೇ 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 ಛೇ, ಎಲ್ಲಾದ್ರೂ ಅಲ್ಲ, ಅಮ್ಮ ಹೇಳ್ತಾ ಇತ್ತು ಇನ್ನು ನೋಡ್ಬೇಕು ಅಂತ ಹೇಳ್ತಿತ್ತು.
ಹೌದು ಮಾರ್ರೆ. ಹಾ, ಯಾವ್ದಾ?
ನಿಮ್ಮ ನಿಮ್ಮದು.
ಹಾ, ಮೊದ್ಲು ಮೊದ್ಲು
ಹಾ, ಆಗ್ಲೇ ಇಲ್ಲ.
ಈಗ ನೋಡ್ಬೇಕಾದ್ರೆ ನಾನು ಅಲ್ಲಿ ಹೋಗ್ಬೇಕಲ್ಲ, ಅದಕ್ಕೆ ಹೇಳಿದ್ದ. ಹಾ, ಕೊನೆಗೆ ಓ
ನೋಡ್ರೆ ಒಳ್ಳೆ ಸ್ನೇಹ ಇದ್ರೆ ಹಾಗೆ ವಯಸ್ಸಾದ್ಮೇಲೆ ಮತ್ತೆ ನೋಡ್ಬೇಕು ಅನಿಸ್ತದಂತೆ.
ಹಾ, ನಿನಗೂ ಹಾಗೆ ಆಗ್ಲಿ ಮುಂದೆ.
ಆಯ್ತು, ಹಾಗಲ್ಲ, ಈಗ ಅವಸರದಲ್ಲಿ ನಿಮ್ಮನ್ನ ಕರೆಸೋದಕ್ಕೆ ಯಾಕೆ ಅಂತ ಗೊತ್ತಾಗ್ಲಿಲ್ಲಲ್ಲ.
ನಿಂದೆಂತದ್ದಲ್ಲಿ ನೀನು ಎಷ್ಟೇ ಪ್ರಯತ್ನ ಮಾಡಿದ್ರು ಅಲ್ಲಿಂದ ಮುಂದೆ ಬರೋದಿಲ್ಲ ಅವಳು.
ಅಲ್ಲ ಇವರು ಹಾಗಲ್ಲ,
ಅಲ್ಲಿ ನಿಂತ್ಕೊಂಡೇ ಹೋಗುವ ಹೋಗುವ ಹೇಳ್ತಲೇ ಬಿಟ್ರೆ ಮುಂದೆ ಬರುವುದಿಲ್ಲ ಅವಳು.
ನಾ ಹೋಗುವ ಅಂತ ಹೇಳೇ ಇಲ್ಲ.
ಹಾ ಹಾ,
ಎಲ್ಲಿಗೂ ಹೋಗುದು ಬೇಡ, ಇಲ್ಲೇ ಮದುವೆ ಉಂಟು, ಇಲ್ಲೇ ಮದುವೆ ಉಂಟು ಅಂತ ಹೇಳ್ತೀನಿ.
ಓ ಇಲ್ಲೇ ಇರ್ತಿರುವ, ಇಲ್ಲೇ ಇರುವ ಹೇಳಿದ್ದ ಮಾರ.
ಬ್ರಾಹ್ಮಣರು, ಇದು ಎರಡು ಎಲ್ಲಿ ನಿಂತ್ಕೊಂಡದ್ದು?
ಆ
ಮಗ ಮಗ ಸೊಸೆಯ ಮಗ ಸೊಸೆಯ
ಏ ಅಲ್ಲ, ಅಮ್ಮ ಮಗ
ನಿಮಗ
ಅಲ್ಲ, ಅವ್ರವ್ರಿಗೆ.
ಅಂದ್ರೆ
ಇವನಿಗೆ ಅವಳು ಅಮ್ಮ, ಇವಳಿಗೆ ಮಗ.
ಹಾ ಹೌದು, ಅಪ್ಪಿಯಲ್ಲಿದ್ದಾರೆ.
ಇದು ಸತ್ತಿದ್ನಲ್ಲ ಜೀವಂತ ಇಂತ ಮಾತಾಡಿ ಸಾಯ್ತಾ ಇವ. ಅಪ್ಪ ಎಲ್ಲಿ ಕೇಳಿದ್ರೆ ನಾನಂತ ಬೇರೆ ಕರ್ಕೊಂಡ್ ಬರ್ತಾನ,
ಅಲ್ಲ
ಹಾಗಲ್ಲ ಸ್ವಾಮಿ, ನಂಗೆ ಗೊತ್ತಾಗ್ಲಿಲ್ಲ.
ಬ್ರಾಹ್ಮಣರು,
ನನ್ನ ಹೆಂಡತಿ ಮಗ.
ಹೌದಾ?
ನಿಮ್ಮ ಹೆಂಡ್ತಿ ಸರಿ ಇಲ್ವಾ?
ಆ ಸರಿ ಇತ್ಲಪ್ಪ.
ನಿಮ್ಮ ಹೆಂಡ್ತಿ ಸರಿ ಇಲ್ವಾ? ಮತ್ತೆ
ತಲೆಯ ಅದ್ ನಿನಗೆ ವಿಷಯ ಗೊತ್ತಿಲ್ಲ ಮಾರಾಯ.
ಹಾ
ನಮ್ಮ ಕಾಲದಲ್ಲಿ ನಾವೇ ಹುಡುಗಿ ನೋಡೋ ಪದ್ಧತಿ ಇಲ್ಲ.
ಹಾ ಹಾ ಹಾ
ಹಿರಿಯವರು ಯಾರು ನೋಡಿದ್ರು ಆಮೇಲೆ ನಾವು ಮದುವೆ ಆಗುವುದು, ಹೌದಾ?
ಹಾ
ನೋಡುವುದಿಲ್ಲ ನಾವು.
ಎಲ್ಲಿ?
ಮದುವೆ ಮಂಟಪದಲ್ಲಿ ಅಂತರ್ಪಟ ತೆಗೆದು ಹಾರ ಹಾಕುವಾಗ ಮುಖ ನೋಡುದೇ ಬಿಟ್ರೆ ಮೊದಲು ನೋಡುವ ಕ್ರಮ ಇಲ್ಲ.
ಓ ಓಹೋ, ಹಾ
ಹಾಗಾಗಿ ಆವತ್ತು ನಾನು ನೋಡಿದ್ದು ಅಂತರ್ಪಟ ತೆಗೆದು ಹಾರ ಹಾಕಿದ ತಕ್ಷಣವೇ ಹೋಗುವ ಹೋಗುವ ಹೋಗುವ.
ಹಾ, ನಿಮಗೆ ಬಹಳ ಸಂತೋಷ ಆಗಿರ್ಬೇಕು.
ನನಗೂ ಬಹಳ ಸಂತೋಷ ಆಯ್ತು, ಹಾರ ಹಾಕುವಾಗಲೇ ಹೋಗುವ ಹೇಳತ್ಲಲ್ಲ ಅಂತ ಹೇಳಿ. ಕೊನೆ ಹಾರ ಹಾಕ್ತೆ, ಕರಿಮಣಿ ಕಟ್ಟೆ, ಮದುವೆ ಎಲ್ಲ ಮುಗ್ದೋಯ್ತು.
ಹಾ,
ಮನೆಗೆ ಬಂದ್ರು ಹೋಗುವ ಹೋಗುವ, ಇವತ್ವರೆಗೂ ಹೋಗುವ ಹೇಳ್ತಾ ಇದ್ಲು.
ದಿವಸ ಹೋಗುದೇ
ಕೊನೆ ಗೊತ್ತಾಯ್ತು ಅವಳು ಹೋಗುವ ಹೇಳುವುದಲ್ಲ, ಅವಳು ನರದೌರ್ಬಲ್ಯ ಉಂಟು ಅಂತ ಕುತ್ತಿಗೆದು.
ಕುತ್ಕೊಂಡು
ಹಾಗಾಗಿ ಹೀಗಾಗ್ತಾ ಇರುವುದು. ಏನೋ ಇದ್ರು ಸಹ ನಾನು ತಾತ್ಸಾರ ಮಾಡ್ಲಿಲ್ಲ, ಅವಳ ಗುಣ ಒಳ್ಳೇದು, ಪ್ರಶ್ನೆ ಇಲ್ಲ. ಹಾಗಾಗಿ ಹೌದಾ, ಅವಳು ಹಾಗೆ ಏ ನೋಡಿ, ಅವಳು ಹೋಗುವ ಹೋಗುವ ಹೇಳುದಲ್ಲ, ಇವ ಎಲ್ಲಿಗೆ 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 ಏನ್ ಮಾಡ್ಲಿಕ್ಕಿಲ್ಲ.
ಮತ್ತೆ ಇಷ್ಟು ಹೊಂದಾಣಿಕೆ ಜೋಡಿ ಮತ್ತೆಲ್ಲೂ ಸಿಗ್ಲಿಕ್ಕಿಲ್ಲ,
ಹೌದಪ್ಪ, ಹಾಗಂತ ಬಿಡುವಾಗಿಲ್ಲ. ಅವ್ರು ಕರ್ಕೊಂಡೇ ಹೋಗುತ್ತಾರೆ ಎಲ್ಲಿ ಹೋಗುದ್ರು.
ಹಾ ಹಾ
ಯಾಕೆ, ಮನೆಯಲ್ಲಿ ಇವಳು ಒಬ್ಳೇ ಇದ್ರೆ, ಇವೇನಾದ್ರೂ ಹೊರಗಡೆ ಹೋದ್ರೆ ಯಾರಾದ್ರೂ ಬಂದ್ರಪ್ಪ ಪರಿಚಯ ಇದ್ದಿದ್ದವ್ರು, ಹೌದು, ಬಂದ ತಕ್ಷಣ ಇವಳು ನೋಡ್ಕೊಂಡು ಅವನು ತಲೆ ಬಿಸಿ ಆದ್ರೆ ಆರಗಡೆ ಬೇಡ ಅಂತೇಳಿ ನಾ ಎಲ್ಲಿ ಹೋದ್ರು ಇಬ್ಬರನ್ನ ಕರ್ಕೊಂಡೇ ಹೋಗುದು.
ಹಾ, ಒಳ್ಳೇದು ಒಳ್ಳೇದು.
ಸಮಸ್ಯೆ ಇಲ್ಲ.
ಹಾ ಹಾ
ಮತ್ತೆ ಅವನಿಗೆ ಆ ದಿವಸ ಒಂದ್ ದಿವಸ ಸಮಸ್ಯೆ ಆದ್ರೆ ನಿಮಗೆ ಜೀವನ ಪೂರ್ಣ ಸಮಸ್ಯೆ ಆಗ್ತದೆ.
ಆಗ್ತದೆ. ಹಾಗಾಗಿ ಜಾಗ್ರತೆ ಮಾಡುದು. ಏನೇ ಇರಲಿ ತಡ ಮಾಡ್ಲಿಕ್ಕಿಲ್ಲ, ಮುಹೂರ್ತ ಹತ್ತಿರ ಬರ್ತಾ ಉಂಟು, ಮದುವೆ ಪೂರೈಸಬೇಕು. ಹುಡುಗ ಬಂದ, ಮದುಮಗ.
ಓಹೋ, ಹುಡುಗ ಅಡ್ಡಿಲ್ಲ, ಹುಡುಗ ಮಟ್ಟಿಗೆ ಮಾತೇ ಇಲ್ಲ.
ಹೌದಾ?
ಹೌದು ಹೌದು ಹೌದು. ಹಾ, ಈಗ ಹುಡುಗಿ ಹುಡುಗರ ಆಯ್ತು ನೋಡ್ಕೊಬಾ, ಕರ್ಕೊಂಡು ಬೇಕಾಗ ಬಾ.
ಶೃಂಗರಿಸಿದರ ಬಲೆಯರೊಲಿದು ಮಂಗಳವತಿಯರು ತಾವಲಿದು.
ಸರಿ, ಹಾಗಾದ್ರೆ ಇಂತೆಲ್ಲ ಮಾಡುವಾಗಿಲ್ಲ, ಮುಹೂರ್ತ ಹತ್ರ ಬರ್ತಾ ಉಂಟು. ಹಾರ ಹಾರ ಹಾರ. ಏ!
ಅಲ್ಲ, ನೀವು ಒಬ್ರ ಅಲ್ಲ, ಒಬ್ರ ಹಾರ ಹಾರ ಅಂದ್ರಲ್ಲ, ಹಾರ ಹಾರ ಅಂದ್ರಲ್ಲ, ಅಲ್ಲ ಒಬ್ರು ಹಾರ್ಬೇಕು, ನಾವೆಲ್ಲ ಸೇರಿ ಹಾರ್ಬೇಕು.
ಎಂತಾಯ್ತಾ? ಎಲ್ರೂ ಹಾರ ಎತ್ತಲಾಗೆ. ಮತ್ತೆ ಅವ್ರ ಹತ್ರ ಕೇಳ್ತೆ, ಹೇ ಹೇ ಹೇ, ನಾನು ಎಂತ ಹೇಳಿದ್ದು? ಮುಹೂರ್ತ ಹತ್ರ ಬರ್ತಾ ಉಂಟು, ಹಾರ ಅಂತ ಹೇಳಿದ್ರೆ ಈ ಹಾರ್ತಾ ಇದ್ಯಾ? ಹೂವಿನ ಹಾರ ಮಾರಾಯ, ಹೊರಗೆ ಇವ್ರು ಹಾರು ಕಷ್ಟ. ಹಾ ಹಾ ಹಾ
ಮೂವಾರ ತಂದೆ ತಂದೆ
ಭಟ್ರೆ, ಆದ್ರೆ ಮಾಣಿ ಒಳ್ಳೆ ಹಾರ್ತ, ಮಾಣಿ ಒಳ್ಳೆ ಹಾರ್ತ
ಹಾ ಹಾ ನಾಳೆ ಹಾರ್ದೆ. ಹಾ, ನನ್ನ ಮಗ ಅವ ಹಾರ್ದೆ ಇರ್ತನ.
ಅಲ್ಲ, ನಮಗದೇ ಮಾಣಿಯೇ ಇಷ್ಟು ಹಾರ್ತ, ನೀವೆಷ್ಟು ಹಾರಿರ್ಬೋದು?
ಬಹುಶಃ
ನಿನ್ ವಿಷಯ ನಿನಗೆ ವಿಷಯ ಗೊತ್ತಿಲ್ಲ ಎಂತದ ಸರಿ ಸರಿ ಕೊಡ್ತೆ.
ಹಾ
ನಿನಗೆ ವಿಷಯ ಗೊತ್ತಿಲ್ಲ. ಇಪ್ಪತ್ತೈದು ವರ್ಷದ ಕೆಳಗೆ ನಾನು ಹೀಗೆ ಇದ್ದವನೇ.
ಹಾ ಹೌದಾ?
ಆ ಆಗ ನಾನು ನನ್ನ ಗುರುಗಳೊಟ್ಟಿಗೆ ಬರ್ತಿದ್ದೆ.
ಹಾ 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 ಹಾ
ಗುರುಗಳು ಇದೇ ಊರಿನವರು.
ಹೌದಾ?
ಆ ಆವಾಗ ನಾನು ಹೀಗೆ ಇದ್ದೆ.
ಹಾ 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 ಹೀಗೆ
ಈಗ ನಾ ಹೀಗಾಗಿದ್ದೆ ಅಷ್ಟೇ.
ಅಲ್ಲ,
ಅವ್ರು ಹಾಗೆ ಆಗಿರ್ಬೋದಕ್ಕಾಗ್ದಿದ್ದು ಹಾಗೆ ಅದು ಏನ್ ಮಾಡ್ಲಿಕ್ಕಿಲ್ಲ. ಹಾ,
ಮೊದ್ಲೇ ನೀವು ಆರಿಸ್ತಿದ್ರಿ, ಈಗ ಆರಿಸ್ತಿದ್ರಿ.
ಹೌದೌದೌದು, ಹೇಳ್ಕೊ. ಈಗ ಅದು
ಸ್ವಲ್ಪ
ಹಿಡ್ಕೊ ಅಂತ ಹೇಳ್ಬಿಟ್ಟು ಹಾಕ್ಲಿಕ್ಕೆ ಹೇಳ್ದೆ ನಾನು. ಇವನು ಮಾಡೇ ಬಿಟ್ಟ.
ಭಟ್ರೆ
ಹೋಗಿ ಹೋಗಿ ಇವಳಿಗೆ ಹಾರ ಹಾಕುದು ನೀನು ಕತ್ತೆ ಕೊಡ್ತೇನೆ.
ಅದು ಕೊಟ್ರೆ ಇಲ್ಲ.
ಭಟ್ರೆ, ಮಾಣಿ ಪಾಪ ಹೊಡಿಬೇಡಿ ನೀವು, ಮಾಣಿ ಪಾಪ ಹೊಡಿಬೇಡಿ.
ಓ ಆ ಮಾಡಿ ಪಾಪದ್ದೆ.
ಹಾ.
ಹಾ, ನಂಗೆ ಅದೇ ಹೆದರಿಕೆ. ಹೇಳ್ಕೊಳ್ಳ ಆಮೇಲೆ ಅಂತರ್ಪಟಲ್ಲಿ ಇತ್ತ ಇದೆ ಇದೆ, ಅದೇ ಕೊಡ.
ಹಾ, ಇದೆ ಇದೆ. ಹಾ ಹಾ,
ಕೆಲಸ ಮಾಡಿ ಹೇಳ್ಕೊಳ್ಳ ಹೇಳ್ಕೊಳ್ಳ.
ಹಾ
ಅಲ್ಲ ಹಾಗ.
ಹಾ ಹೇಳ್ಕೊಳ್ಳ.
ಇದು ಇದು
ಹಾ, ಅಂತರ್ಪಟ.
ಹಾ, ಸರಿ ಸರಿ ಸರಿ.
ದೂರ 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 ಅಂತರವಿರಲಿ, ನಡುವೆ ಅಂತರವಿರಲಿ,
ಅಯ್ಯೋ, ಮತ್ತೆ ತಪ್ಪೋಯ್ತಲ್ಲ.
ತುದಿತಿರಲಿ.
ಮಾಡ್ತಾ. ಹಾ ಹಾ, ಸರಿ.
ಅಣ್ಣ, ಒಂದ್ ಕೆಲಸ ಮಾಡಿ, ನೀವಿಬ್ಬರಲ್ಲಿ ಒಳಗೆ ಹೋಗಿ.
ಹೇಗೆ?
ಅವ ಒಬ್ಬರೇ ಇದ್ದಲ್ಲ, ಮಡ್ಚ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳ್ತಿದ್ದ. ಅಲ್ಲಿ ಮಡ್ಚ್ ಮಡ್ಚ್ ಇಡೀ ಹೋಗಿ ಅಲ್ಲಿ ಅಂತರ್ಪಟ ಹಿಡ್ಕೊಳ್ಳ ಅಂತ ಕೊಟ್ರೆ ಅಲ್ಲೇ ಮಡ್ತಾರಪ್ಪ ಹೀಗೆ ಮಾಡ್ಕೊಂಡು.
ನೀವು ಅದೇ ಅಲ್ವಾ ಹೇಳಿದ್ದು?
ಎಂತ ಇದು?
ಅಂತರ್ಪಟ ಗಾಳಿಪಟ ಅಲ್ಲ ಮತ್ತೊಂದು.
ಗಾಳಿಪಟವ?
ಹಾ, ಹಾಗಲ್ಲ ಮಾರಾಯ, ನೀ ಈ ಕಡೆ ಬರಮ್ಮ, ಈ ಕಡೆ ಬಾ.
ಹಾ, ದೂರ ದೂರ ನಿಲ್ಲುದಲ್ಲ.
ಅಲ್ಲಿ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ. ಗರಂ ಮಾಡಿ, ಗರಂ ಮಾಡಿ, ಬಿಸಿ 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 ಬಿಸಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ.
ಹಿಡ್ಕೊಳ್ಳಿ. ಹಾ, ಬಿಟ್ಟು ಹಿಡ್ಕೊಳ್ಳಿ. ಹಾಗೆ ಈಗ ಹುಡುಗಿಯ ಮುಖ ಸರಿ ಹಿಡ್ಕೊಳ್ಳ. ಅವ ಎಂತ ಎತ್ತಾವ ಇಲ್ಲಿ.
ಅಲ್ಲ, ನನಗೆ ಗೊತ್ತಿಲ್ಲ.
ಹಾ, ಹುಡುಗಿ ಮುಖ ಹುಡುಗ ನೋಡ್ಬಾರ್ದು, ಹುಡುಗನ ಮುಖ ಹುಡುಗಿ ನೋಡ್ಬಾರ್ದು.
ಹಾ, ಯಾಕೆ ಸುಮ್ಮನೆ ಯಾಕೆ ಮದುವೆ ಮಾಡಿಸ್ಬೇಕಪ್ಪ? ಯಾಕೆ ಮದುವೆ ಮಾಡಿಸ್ಬೇಕು?
ಯಾರು ಹೇಳಿದ
ಹುಡುಗರ ಮುಖ ಹುಡುಗಿ ನೋಡಬಾರ್ದು, ಹುಡುಗಿ ಮುಖ ಹುಡುಗರು ಯಾವ?
ಮಾರಾಯ? ಎಲ್ಲಿವರೆಗಂತುಂಟು ಅಂತರ್ಪಟ ತೆಗೆದ ಹಾರ ಹಾಕುವರೆಗೆ ಮಾತ್ರ.
ಹಾ,
ಕೊನೆಗೆ ಅವರು ಎಷ್ಟೊತ್ತಿಗೆ ಬಸೋತು ಅಂತ ನೋಡ್ತಿರ್ಲಿಲ್ಲ. ನಮ್ಗೇನ ಆ ಕ್ರಮ ಉಂಟು ಇದು.
ಹೌದಾ?
ಮುಂದೆ ಬರಪ್ಪ, ಹಾ ಮುಂದೆ ಬರಮ್ಮ. ಸುಮುಹೂರ್ತ ಸಾವಧಾನ, ಸುಲಗ್ನೆ ಸಾವಧಾನ, ಮುಖ ನೋಡಿ ಮಾಲೆ ಹಾಕು. ತದೇವ ದೇವತಾರ ಬರ್ತದೋ ವಿದ್ಯಾಬಲಂ ಲಕ್ಷ್ಮೀ ಪದೇ ಕಲ್ಪಯಾಮಿ. ಹಾ ಹಾ ಅಲ್ಲ,
ಧನ್ಯವಾದಗಳು. ಮದುವೆ ಆಯ್ತು, ಎಲ್ಲ ಸಾಲಾಗಿ ಹೋಗಿ ಊಟ ಮಾಡಿ.
ಹಾ ಅದು ಊಟ ಮಾಡಿಸ್ತೀವಿ ಗೊತ್ತುಂಟು ಅವರಿಗೆ.
ಸಾಲು ಬೇಕು.
ನೀನು ಹೊಟ್ಟೆ ತೊಳ್ಕೊಂಡು ಹುಟ್ಟಿದ್ದೆ ಬರುವಾಗ ಬಂದು ಏನು ಊಟ ಊಟ ಜೀವ ಬಿಡ್ತೇ ಮಾರಾಯ. ಇನ್ನು ಹಾರ ಹಾಕಿದಷ್ಟೇ ಮದುವೆ ಆಗೋಯ್ತಾ?
ಮದುವೆ ಆಗ್ಲಿಲ್ವಾ?
ಪೂರ್ಣ ಆಗ್ಲಿಲ್ವಾ? ಇನ್ನು ಕರಿಮಣಿ ಕಟ್ಟಬೇಕು.
ನನಗೆ ಮದುವೆ ಆಗೋ ಅನುಭವ ಇಲ್ಲ ಸ್ವಾಮಿ.
ಹಾ ನೋಡ್ಕೋ. ಹಾ ನೋಡಿ ಕರಿಮಣಿ ಎಲ್ಲಿಟ್ಟೆ ಮಾರಾಯ?
ಹಾ,
ಇದು ಹೌದೇನಾ?
ಓ ಎಂತದ್ದು ತಗಿಲ?
ನಿನ್ನ ಹತ್ರ ಉಂಟಾ ಕರಿಮಣಿ? ಕೊಡು. ಹಾ, ಅದನ್ನು ತೆಗಿಬೇಕಾದ್ರೆ ನಾನು ಹೋಗ್ಬೇಕು. ನಾ ಹೋದ್ಮೇಲೆ ತೆಗಿ, ಪರವಾಗಿಲ್ಲ ಇಲ್ಲ.
ಅಪ್ಪಯ್ಯ, ನೀವ್ ಯಾವಾಗ ಹೋಗ್ತೀರಿ?
ಏ, ನಾಣಿ ಚುಕ್ಕಿದ್ದ.
ಚುರುಕಿಲ್ದೆ ಅವನ್ ಪ್ರಶ್ನೆ ಕೇಳ್ದಂತಲ್ವ, ಯಾವಾಗ ಹೋಗ್ದೆ ಅಂತೇಳಿ. ಆ ಪ್ರಶ್ನೆ ಅವಲ್ಲ, ಆ ಕಾಲದಲ್ಲಿ ನಾನೇ ಕೇಳ್ದವ.
ಹೌದಾ?
ಈಗ ಅವನ್ ಕೇಳ್ತಿದ್ದ ನನ್ಗೆ. ಇಲ್ವಾ ಉತ್ತರ ಕೊಡ್ತೇನೆ ನಿಂಗೆ.
ಹಾ
ಎಂತಂದ್ರೆ ಅಪ್ಪ ಹೋಗುದು ಯಾವಾಗ ಕೇಳ್ದ್ಯಾ ಮಗ?
ಹಾ ಹಾ, ಯಾಕೆ?
ಅದೆಲ್ಲ ಹೇಳಲಿಕ್ಕೆ ಬರೋದಿಲ್ವಾ? ಈಗಿನ ಕಾಲವೇ ಬದಲಾಗಿ ಹೋಗಿದೆ.
ಹಾ
ಮೊದಲೆಲ್ಲ ತೆಂಗಿನಕಾಯಿ ಹಳತ್ತಾದ್ಮೇಲೆ ಒಣದ ಮೇಲೆ ಬೀಳ್ತಿತ್ತು.
ಹ್ಮ್, ಮತ್ತೆ
ಈಗ ಹಾಗಲ್ಲ, ಮಿರಳೆಯೇ ಉದುರ್ತಾ ಇದೆ. ಹಾಗಾಗಿ ಅಪ್ಪ ಮೊದ್ಲು ಹೋಗ್ತಾ ಮಗ ಮೊದ್ಲು ಹೋಗ್ತಾ ಹೇಳಲಿಕ್ಕೆ ಬರುವುದಿಲ್ಲ. ನಾವು ಜಾಗ್ರತೆ ಮಾಡ್ಬೇಕಷ್ಟೇ ಈಗ. ಹಾ, ಮಗ ಬಿಟ್ಟು ಅಪ್ಪ ಯಾವ ಹೋಗ್ತೆ ಕಳ್ಲಿಕ್ಕೆ. ಹಾ ಹಾ ಕೊಡು.
ನಾ ಬಿಡಿಸ್ಕೊಡ್ತೇವೆ.
ಹಾ ಬಿಡ್ಸ್ಕೊ. ಹಾ ಹಾ ನೋಡ, ನನ್ನ ಮಗನ ಕೈ ಉಪ್ಪಿನಕಾಯಿ ಸೌಟಿದ್ದಾಗಿದ್ರು ಅದೆಲ್ಲ ಬಿಡಿಸ್ತಾವ, ಅದೆಲ್ಲ ಚುರುಕಿದ್ದಾವ.
ಕುದುರೆಲ್ಲ ಅಡ್ಡಿಲ್ಲ.
ಅಪ್ಪಯ್ಯ, ಎಂತದ್ದು ಎಲ್ಲರೂ ಹೇಳ್ತಾರೆ ಉಪ್ಪಿನಕಾಯಿ ಸೌಟು ಉಪ್ಪಿನಕಾಯಿ ಸೌಟು ಅಂತ.
ಎಂತ ಆಯ್ತಾ? ಎಂತ ಆಯ್ತಾ? ಹಾ,
ನೀವು ಹಾಗೆ ಹೇಳುವುದಪ್ಪಯ್ಯ?
ಏನಾಯ್ತು ಮಗನೇ?
ಇದಕ್ಕೆಲ್ಲ ಕಾರಣ ನೀವೇ ಅಲ್ವಾ?
ಇದಕ್ಕೆಲ್ಲ ಕಾರಣ
ನೀವೇ ಅಲ್ವಾ?
ಸರಿ ಹೇಳಿದ್ದ.
ಅವು ಹಾಗಾಗ್ಲಿಕ್ಕೆ ಕಾರಣ ನಾನೇ ಅಂತ ಹೇಳುದು. ಅವ ಹಾಗೆ ಹೇಳಲಿಕ್ಕೆ ಬರುವುದಿಲ್ಲ ಮಗ.
ಯಾಕೆ? ಹ್ಮ್ ಹಾ,
ಇದು ಉದಾಹರಣೆ ಕೊಡ್ಲಾ? ಈ ಕೊಟ್ಟೆ ಕಡುಬು ನೋಡಿದೆ ಏನು?
ಕಡುಬು.
ಹೌದು, ಕೊಟ್ಟೆ ಕಡುಬು ಮಾಡುವುದು ಹೇಗೆ?
ಹಾ, ಹೇಗೆ?
ಹಲಸಿನಲ್ಲಿ ತಂದು ಕೊಟ್ಟೆನ್ನಾಗಿಸಿ ಕಡ್ಡಿಯನ್ನು ಸುರಿದು ಆಮೇಲೆ ಹಿಟ್ಟು ಹಾಕಿ ಅಟ್ಟದೊಳಗೆ ಇಟ್ಟು ಬೇಯಿಸಿದ ಮೇಲೆ ಕೊಟ್ಟೆ ಕಡುಬು ಅಂತ ಆಗ್ತದೆ.
ಹಾ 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 ಹಾ
ಆ ಕೊಟ್ಟೆ ಕಡುಬಿಗೆ ಆಕಾರ ಬರುವುದು ಕೊಟ್ಟೆಯಿಂದಲೋ ಹಾಕಿದ ಹಿಟ್ಟಿನಿಂದಲೋ?
ಹಾ, ಯಾವುದರಿಂದ?
ಕೊಟ್ಟೆಯಿಂದಲೇ ಆಕಾರ ಬರುವುದೇ ಬಿಟ್ರೆ ಹಾಕಿದ ಹಿಟ್ಟಿನಿಂದ ಆಕಾರ ಬರುವುದಲ್ಲ.
ಹಾ ಹಾ
ಈ ಕಡುಬಿಗೆ ಆಕಾರ ಬಂದದ್ದು ಆ ಕೊಟ್ಟೆಯಿಂದಲೇ ಬಿಟ್ರೆ ಹಿಟ್ಟಿನಿಂದಲ್ಲ.
ಹಾ,
ಗೊತ್ತಾಯ್ತಾ?
ಅಪ್ಪಯ್ಯ, ಹೌದು, ಈಗ ಕಡುಬಿಗೆ ಅಂದ್ರೆ ಆ ಕೊಟ್ಟೆಯಲ್ಲಿ ಕಡುಬು ಆಗ್ಲಿಕ್ಕೆ ಹಿಟ್ಟಾಕಿದ್ ನೀವೇ ಅಲ್ವಾ ಭಯ?
ಹಾ, ಹಾ ಹಾ ಹೌದು, ಹೊಟ್ಟೆಗೆ
ಮಗ ಚುರುಕಿದ್ದ.
ನನ್ನ ಮಗಲ ಅವ ಸುಮ್ಮನಿಲ್ಲ ಗುರುತಿಲ್ದೆ ಮಗ. ಹಿಟ್ಟಾಕಿದ್ ನಾನಾದ್ರೂ ಹೊಟ್ಟೆದೇ ಆಕಾರ ಬರೋದು ಬಿಟ್ಟು ಹಿಟ್ಟಿಂದ ಅಲ್ವಾ?
ಹಾ.
ಹಾ, ಮಾತಾಡ್ತ. ಹಾ, ಇರ್ಲಿ. ಈಗ ಒಂದು ಐದು ಜನ ಮುತ್ತೈದರು ಬೇಕು. ಆ ಅವ್ರ ಅದೇ ಒಡಿಯ ಒಡಿಯ ದಿವಾಳಿಯ.
ಭಟ್ರೆ, ಇಲ್ಲಿ ಕೊಡಿ. ಕೊಡಿ ಕೊಡಿ. ಹಾ. ಹಾಗಲ್ಲ, ನಾ ಮುಟ್ತೇನೆ, ಇಲ್ಲಿ ಕೊಡಿ.
ಹಾ, ನೀ ಮುಟ್ಲಿಕ್ಕಿಲ್ಲ, ನೀನು ಮುಟ್ಟು ಹಕ್ಕೇ ಇಲ್ಲ, ನಿನ್ನ ಕೆಳಗೂ ಇಲ್ಲ ಮೇಲೂ ಇಲ್ಲ.
ಯಾಕೆ? ಯಾಕೆ? ಓಯ್!